ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಏನು ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಇವ ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ ಮಾರ್ಕೆಟ್. ಅದರ್ವೈಸ್ ಮಾರ್ಕೆಟ್ ನಿಮ್ಗೆ ಯಾವುದೇ ಕಾರಣಕ್ಕೂ ಈಸಿ ಆಗೋದಿಲ್ಲ, ಆಯಿತಾ? ಸೊ ಮಾರ್ಕೆಟಲ್ಲಿ ಇವತ್ತು ವೆರಿ ಟ್ರಿಕ್ಕಿ ಮಾರ್ಕೆಟು ಆ್ಯಕ್ಚುಲಿ, ಅಷ್ಟೇನು ಲೈಕ್ ಈಸಿ ಮಾರ್ಕೆಟ್ ಏನಲ್ಲ ಇದು. ಲೈಕ್ ಮಾರ್ಕೆಟಲ್ಲಿ ಇವತ್ತು ಟ್ರಿಕ್ಕಿ ಹೇಗಿತ್ತು, ಮಾರ್ಕೆಟಲ್ಲಿ ನಾನು ಹೇಗೆ ಇವತ್ತು ಲಾಸ್ನ ಕವರ್ ಮಾಡಿಕೊಂಡು ಪ್ರಾಫಿಟ್ ಮಾಡಿದ್ದೀನಿ, ಸೊ ಅದೆಲ್ಲದನ್ನು ನಿಮಗೆ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕಲಿತಾ ಹೋಗಿ, ಕಲಿಯೋ ಅಂಥವ್ರು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲೀರಿ, ಮಾರ್ಕೆಟ್ ಈಸಿ ಆಗುತ್ತೆ. ನಾನು ಕೂಡ trend by Fibonacci with price action ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಲ್ಲ. ವೆರಿ ಸಿಂಪಲ್ ಮಾಡ್ಕೊಂಡಿದ್ದೀನಿ ಕಾನ್ಸೆಪ್ಟನ್ನ. ಈ ಒಂದು ಸ್ಟೂಡೆಂಟ್ಸ್ ಕೂಡ ಅಷ್ಟೇ, they are always happy because they always say sir ಈ ವೆರಿ ಸಿಂಪಲ್ ಲಾಜಿಕ್ಕು ಸಿಂಪಲ್ ಕಾನ್ಸೆಪ್ಟ್ ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತೀರಾ, ಟ್ರೇಡ್ ಮಾಡ್ತೀರಾ, it's very easy ಅಂತ. ಎಸ್, I agree, because ಮಾರ್ಕೆಟಲ್ಲಿ ನೀವು ಆಲ್ವೇಸ್ ಈಸಿಯಾಗಿ ಕಾನ್ಸೆಪ್ಟನ್ನ ಟ್ರೇಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೋದು, ಅದರ್ವೈಸ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಹನ್ನೆರಡು ಸಾವಿರ ಮಾಡಿದ್ದೀನಿ. Let refresh it. And ಈ ಹನ್ನೆರಡು ಸಾವಿರನ ನಿಮಗೆ ಲೈಕ್ ಇಪ್ಪತ್ತು ಸಾವಿರ ಲಾಸ್ನ ಕವರ್ ಮಾಡಿ ಈ ಹನ್ನೆರಡು ಸಾವಿರ ದುಡ್ಡಾಗಿದೆ, ಓಕೆನಾ? ಸೊ ಬೆಳಗ್ಗೆನೇ ಇಪ್ಪತ್ತು ಸಾವಿರ ಲಾಸ್ ಆಗಿತ್ತು. ಎಲ್ಲಿ ಲಾಸ್ ಆಗಿತ್ತು ಆ ಇಪ್ಪತ್ತು ಸಾವಿರನ ಕವರ್ ಮಾಡಿ ಪ್ಲಸ್ ಹನ್ನೆರಡು ಸಾವಿರ ಹೇಗಾಯಿತು ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. Because ಸ್ಟೂಡೆಂಟ್ಸ್ಗಳು ಸೇಮ್ ಪ್ಲೇಸಲ್ಲಿ ತೊಗೊಂಡಿದ್ದಾರೆ. ಇವತ್ತು ಅವರು ಕೂಡ ಬೆಳಗ್ಗೆನೇ ಲಾಸ್ ನೋಡಿದ್ದಾರೆ. ತುಂಬ ಮೆಸೇಜ್ಗಳು ನೋಡಿದೆ, ಲಾಸ್ ಕವರ್ ಆಗಿದೆ ಸರ್, thank you ಅಂತ. ತುಂಬ ಮೆಸೇಜ್ಗಳಲ್ಲಿ ಲೈಕ್ ಲಾಸ್ ಆಗಿರೋದನ್ನ ಒಂದು ಟ್ರೇಡ್ಗೆ ಕ್ಲೋಸ್ ಮಾಡಿದರೆ happy, because loss or profit it's a thing, ಓಕೆನಾ? ಲಾಸ್ ಕವರ್ ಮಾಡೋದು ಒಂದು ಲಾಜಿಕ್ಕು, ಒಂದು ಇದಷ್ಟೇ. ಸೊ ಇವತ್ತು ಮಾರ್ಕೆಟಲ್ಲಿ ನಿನ್ನೆಯಿಂದ ಆಲ್ಮೋಸ್ಟ್ ಒಂದು ಪಾಸಿಟಿವ್ ಮೂಮೆಂಟ್ ಇತ್ತು. ಬೆಳಗ್ಗೆ ಓಪನ್ ಆಗ್ತಿದ್ದಂಗೆ ಲೈಕ್ ಮಾರ್ಕೆಟ್ ಇನ್ನೂ ಸ್ಟಿಲ್ ಸೆಲ್ಲರ್ ಝೋನಲ್ಲಿರೋದ್ರಿಂದ, ಸೆಲ್ ಆನ್ ರೈಸ್ ಮಾರ್ಕೆಟ್ ಇರೋದ್ರಿಂದ ಮಾರ್ಕೆಟ್ ಟಾಪಿಂದ ಸೆಲ್ಲಿಂಗ್ ಬಂದಿದೆ, ಶಾರ್ಪ್ ಸೆಲ್ಲಿಂಗ್ ಬಂದಿದೆ. ಆಲ್ಮೋಸ್ಟ್ ಎಷ್ಟು ಫೋರ್ ಏಯ್ಟಿಯಿಂದ ಆಲ್ಮೋಸ್ಟ್ ಟೂ ಫಿಫ್ಟಿ ಅನ್ ಆಲ್ಮೋಸ್ಟು ನಿಮಗೆ ಇನ್ನೂರ ಐವತ್ತು ಪಾಯಿಂಟ್ ಹತ್ತತ್ರ, four eighty, three eighty, two eighty, okay, almost ಇನ್ನೂರ ಮೂವತ್ತು ಪಾಯಿಂಟ್ ಹತ್ತತ್ರ ನಿಮಗೆ ಲೈಕ್ ಮಾರ್ಕೆಟ್ ಶಾರ್ಪ್ ಸೆಲ್ಲಿಂಗ್ ಬಂತು. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, because ನನಗೆ ಸೆಲ್ಲಿಂಗ್ ಸೈಡ್ ಮೈಂಡ್ ಸೆಟ್ ಅಂತೂ ಇರಲಿಲ್ಲ ಮಾರ್ಕೆಟಲ್ಲಿ. ನಿನ್ನೆ ಶಾರ್ಪ್ ಬೈಯಿಂಗ್ ಬಂದಿದೆ, ಅಗೇನ್ ಶಾರ್ಪ್ ಸೆಲ್ಲಿಂಗು ಇದೇ ಥರ ಬರುತ್ತೆ ಅನ್ನೋದು ಸುಳ್ಳು. Let's wait ಮಾಡೋಣ ಮಾರ್ಕೆಟಲ್ಲಿ ಅಂತ. ಮೊದಲು ಹದಿನೈದು ನಿಮಿಷ ಯೂಶ್ವಲಿ ನಾನು ಟ್ರೇಡ್ ಎತ್ಕೊಳ್ಳಲ್ಲ, because ಮೊದಲು ಹದಿನೈದು ನಿಮಿಷದಲ್ಲೇ ನನಗೆ ಈ ಲೆವೆಲ್ನ ಕ್ರಾಸ್ ಆಗಿತ್ತು. ಸೊ let's wait ಮಾಡೋಣ, ಮ ಇನ್ನೊಂದು ಸ್ವಲ್ಪ ಮಾರ್ಕೆಟ್ ಕೆಳಗಡೆ ಸಿಗೋ ಚಾನ್ಸಸ್ ಇದೆ ನನಗೆ ಅಂತ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ಯಾವಾಗ ನನಗೆ ಈ ಲೆವೆಲಿಗೆ ಬಂತು, ಸೊ ಈ ಲೆವೆಲಿಗೆ ಬಂದಾಗ I took a trade. ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ನಾನು ಟ್ರೇಡ್ ಎತ್ಕೊಂಡೆ. ಎಕ್ಸಾಕ್ಟಾಗಿ ಒಂದು ಐದಾರು ಪಾಯಿಂಟ್, ಆಲ್ಮೋಸ್ಟ್ ಐದಾರು ಪಾಯಿಂಟ್ಗಿಂತ ಜಾಸ್ತಿನೇ ಪ್ರಾಫಿಟ್ ತೋರಿಸ್ತಾ ಇತ್ತು. ಸ್ವಲ್ಪ ಅರ್ಧ ಮನಿನೇ ತೊಗೊಂಡಿದ್ದೆ, because market sharp selling ಬಂದಿದೆ. ಇನ್ನೊಂದು ಸ್ವಲ್ಪ ಶಾರ್ಪ್ ಸೆಲ್ಲಿಂಗ್ ಬಂದರೆ ಲಾಸ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. Let's take it on, ಅರ್ಧ ಮನಿಲೇ ಟ್ರೇಡ್ ಮಾಡೋಣ ಅಂತ.
ಸೊ ಎಕ್ಸಾಕ್ಟಾಗಿ ಇಲ್ಲಿ ತೊಗೊಂಡಾಗ ಒಂದು ಐದಾರು ಪಾಯಿಂಟ್ ಪ್ರಾಫಿಟಲ್ಲೇ ಇದ್ದೆ ನಾನು. ಶಾರ್ಪ್ ವೆರಿ ಶಾರ್ಪ್ ಮೂವ್ ಬಂತು. ಎಕ್ಸಾಕ್ಟಾಗಿ ನಾನು ಎಕ್ಸಿಟ್ ಆಗೋಷ್ಟರಲ್ಲಿ ಟೋಟಲ್ ಆಲ್ಮೋಸ್ಟ್ ನೀವು ಬಿಲೀವ್ ಮಾಡೋದಿಲ್ಲ, ಈ ಕ್ಯಾಂಡಲಲ್ಲಿ I took a loss of twenty points, ಓಕೆನಾ? ಸೊ ಟ್ವೆಂಟಿ ಪಾಯಿಂಟ್ಸ್ ತನಕ ನಾನು ಲಾಸ್ ಎಕ್ಸ್ಪೆಕ್ಟ್ ಮಾಡಿಲ್ಲ, because market ಬಿದ್ದಿದೆ, ಇಲ್ಲಿಂದ ಒಂದು ಸ್ಮಾಲ್ ರಿಕವರಿ ಅಂತ ಕೊಡುತ್ತೆ. ನನಗೆ ಬೇಕಿರೋ ದಿನಕ್ಕೆ ಹತ್ತರಿಂದ ಹದಿನೈದು ಪಾಯಿಂಟ್ ಅಂತೂ ಸಿಗುತ್ತೆ ಅಂತ ನಾನು ಸಿಸ್ಟಮಲ್ಲಿ ಇವತ್ತು ಸ್ಟಾಪ್ ಲಾಸ್ ಹಾಕಿರಲ್ಲ. ಆ್ಯಕ್ಚುಲಿ ಸಿಸ್ಟಮಲ್ಲಿ ನಾನು ಯೂಶ್ವಲಿ ಸ್ಟಾಪ್ ಲಾಸ್ ಹಾಕೋದು ಕಡಿಮೆ. ಏನಕ್ಕೆ ಅಂದರೆ ನಮಗೆ ಆ ಟ್ರೇಡ್ ಮಾಡಿ ಟ್ರೇಡ್ ಮಾಡಿ ಅಭ್ಯಾಸ ಆಗಿರೋದ್ರಿಂದ. ಬಟ್ ಹೊಸೊಬ್ಬರಿಗೆ ಸಿಸ್ಟಮ್ ಸ್ಟಾಪ್ ಲಾಸ್ ಹಾಕೊಳ್ಳಿ ಅಂತೀವಿ, ಯಾಕೆಂದರೆ ನೀವು ಇಲ್ಲಿ ಕಟ್ ಮಾಡೋದಿಲ್ಲ ಪೊಸಿಷನ್ನ, ನೀವು ಈ ಅವರೇಜ್ ಮಾಡ್ಲಿಕ್ಕೆ ನೋಡ್ತೀರಾ. ನಾನು ಅಲ್ಲಿ ಪೊಸಿಷನ್ ಕಟ್ ಮಾಡ್ತೀನಿ, because ನನಗೆ ಸ್ಪೆಸಿಫೈಡ್ ಲಿಮಿಟ್ ಲಾಸ್ ಆಗ್ತಿದೆ ಅಂದರೆ why I should hold it. So ಹಾಗಾಗಿ ನಾನು ಇಲ್ಲಿ ಲಾಸ್ನ ಕಟ್ ಮಾಡಿದೆ. ಅಗೇನ್ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ again I took a trade, same strike price same trade ತೊಗೊಂಡೆ, because market continuous ಬೀಳಿಕ್ಕೆ ಸಾಧ್ಯನೇ ಇಲ್ಲ, ರಿಕವರಿ ಆಗಲೇಬೇಕು ಅಂತ. ಸೊ ಇಲ್ಲಿಂದ I just folded, ಇಲ್ಲಿಂದ ನಾನು ಟ್ರೇಡ್ನ ಹೋಲ್ಡ್ ಮಾಡಿದೆ. ಹೋಲ್ಡ್ ಮಾಡೋದ್ರೊಳಗಡೆ ಎಕ್ಸಾಕ್ಟಾಗಿ ಮಾರ್ಕೆಟು ಈ ಲೆವೆಲ್ ಬ್ರೇಕ್ಔಟ್ ಆಗೋ ಅಷ್ಟರಲ್ಲಿ ನಾನು ಪೊಸಿಷನ್ನ ಕ್ಲೋಸ್ ಮಾಡಿದ್ದೀನಿ. It means I captured almost ಅದೇ ಸ್ಟ್ರೈಕ್ ಪ್ರೈಸಲ್ಲಿ ಮೂವತ್ತ ಎರಡು ಪಾಯಿಂಟ್ನ ಕ್ಯಾಪ್ಚರ್ ಮಾಡಿದ್ದೀನಿ, ಓಕೆನಾ? ಸೊ ಮೂವತ್ತೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಲಾಸ್ ಆಗಿರಲ್ಲ ಅಂದರೆ ಆಲ್ಮೋಸ್ಟ್ ಮೂವತ್ತೆರಡು ಸಾವಿರ ದುಡ್ಡು ಆಗಿರುತ್ತಾನೆ. ಸೊ ಲಾಸ್ನ ಕವರ್ ಮಾಡಿರೋದನ್ನ ಹೇಳ್ಕೊಳ್ಳೋದ್ರಲ್ಲಿ ಏನು ಇದೆ, because loss ತೊಗೊಳ್ಳೋದು ಎಲ್ರಿಗೂ ಗೊತ್ತು. ಲಾಸ್ ತೊಗೊಂಡ್ಮೇಲೆ ಅದನ್ನು ಪ್ರಾಫಿಟಿಗೆ ಕನ್ವರ್ಟ್ ಮಾಡೋದು ರಿಯಲ್ ಟ್ರೇಡರ್, ಓಕೆನಾ? ಸೊ ಅದೇ ರೀಸನ್ಗೆ ನಾನು ಲಾಸ್ ಆಗಿದ್ದನ್ನು ಹೇಳ್ತಾ ಇದ್ದೀನಿ, ನಿಮಗೆ ಇಲ್ಲಿ ಪ್ರಾಫಿಟ್ ಆಗಿದ್ದು ಹೇಳ್ತೀನಿ. ದಿನಕ್ಕೆ ಹತ್ತು ಸಾವಿರ ದುಡ್ಕೊಂಡಿದ್ದೀನಿ, ಬಟ್ ಇಷ್ಟು ಶಾರ್ಪ್ ಫಾಲ್ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮಾರ್ಕೆಟಲ್ಲಿ ವೆರಿ ಶಾರ್ಪ್ ಫಾಲ್ ಬಂತು, that's okay, because market is nature. ಬೀಳೋದು ಏಳೋದು ಮಾರ್ಕೆಟಲ್ಲಿ ನೇಚರ್ ಇದ್ದಿದ್ದೇ ಅದು. ಬಟ್ ನಮಗೆ ನಮಗೆ ಪ್ರೈಸ್ ಆಕ್ಷನ್ಸು ಇದು ಗೊತ್ತಿದ್ರೆ ಇಂಪಾರ್ಟೆಂಟ್ ಅಷ್ಟೇ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೇನೆಂದರೆ ಮಾರ್ಕೆಟಲ್ಲಿ ಗ್ಯಾಪ್ ಅಪ್ ಆದಾಗ ಮಾರ್ಕೆಟ್ ಇಲ್ಲೇ ಎಲ್ಲ ಹೋಲ್ಡ್ ಮಾಡುತ್ತೆ, ಆರಾಮಾಗಿ ಒಂದು ಬೈಯಿಂಗ್ ಸೈಡ್ ಟ್ರೇಡ್ ಮಾಡೋಣ ಅಂತ. ಬಟ್ ಮೊದಲು ಹದಿನೈದು ನಿಮಿಷಕ್ಕೆ ಇಷ್ಟು ಶಾರ್ಪ್ ಸೆಲ್ಲಿಂಗ್ ಬರುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅದಕ್ಕೆ ಆಲ್ವೇಸ್ ನಾನು ಹೇಳೋದು, ಮೊದಲ ಹದಿನೈದು ನಿಮಿಷ ಟ್ರೇಡ್ ಮಾಡಬೇಡಿ, ವೆಯ್ಟ್ ಮಾಡಿ. ಮಾರ್ಕೆಟಲ್ಲಿ ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಆಲ್ವೇಸ್ ವೆಯ್ಟ್ ಮಾಡಿ ಟ್ರೇಡ್ ಮಾಡಿ ಅಂತ. ಇವತ್ತು ನಿಮಗೆ ಎಷ್ಟೋ ಜನ ಹೇಳ್ಬೋದು, ಏ ನಾನು ಇಲ್ಲಿಂದಲೇ ಸೆಲ್ ಮಾಡೋಕ್ಕೆ ಹೇಳಿದ್ದೆ, ಮಾರ್ಕೆಟ್ ಇಷ್ಟು ದೂರ ಹೋಗುತ್ತೆ ಅಂತ ಗೊತ್ತಿತ್ತು, ಹಾಗೆ ಹೇಗೆ ಅಂತ. ನೋ, ಮಾರ್ಕೆಟು ಡೈನಾಮಿಕ್ಸು ನೇಚರ್ ಹೇಗೆ ಬಿಹೇವ್ ಆಗುತ್ತೆ ಅನ್ನೋದು ತುಂಬಾ ಡಿರೈವ್ ಆಗುತ್ತೆ ಎಲ್ಲ ಕಡೆನೂ ಅಷ್ಟೇ. Because market buying side selling side ಈಸಿಯಾಗಿ ಹೋಗೋದಲ್ಲ, it is like a levels. ಅದು ಆ ಲೆವೆಲ್ನ ಕ್ರ್ಯಾಕ್ ಮಾಡಬೇಕಿಲ್ಲ ಬ್ರೇಕ್ ಮಾಡಬೇಕು, ಓಕೆನಾ? ಸೊ these two ಲೆವೆಲ್ಸ್ನ ಬ್ರೇಕ್ ಮಾಡ್ತಿದ್ದಂಗೆ I am sure ಮಾರ್ಕೆಟಲ್ಲಿ ಈ ಲೆವೆಲಿಗೆ ಬಂದಿದ್ದಂಗೆ I am sure that market will go upside ಅಂತ. ಬಟ್ ನನಗೆ ಯಾವಾಗ ನಾನು ತೊಗೊಂಡಿರೋದು ಮೈನರ್ ಲಾಸಿಗೆ ಬರ್ತಾಯಿದೆ ಅಂದಾಗ ವಾಸ್ it hold it, ಇಮಿಡಿಯೇಟಾಗಿ ಕಟ್ ಆಫ್ ಮಾಡಿದ್ದೀನಿ. ನೀವು ಹೇಳ್ಬೋದು, ಸರ್ ಕಟ್ ಆಫ್ ಮಾಡೋದನ್ನ ನೀವು ಹೋಲ್ಡ್ ಮಾಡಿದರೆ ನಿಮಗೆ ಅಗೇನ್ ಕಾಸ್ಟು ಕಾಸ್ಟು ಬಂದಿರೋದು ಪ್ರಾಫಿಟ್ ಆಗೋದು ಅಂತ. No, that is wrong. Actually ನಿಮಗೆ ನಿಮ್ಮ ಸ್ಟಾಪ್ ಲಾಸ್ನ ಕೊಡೋದನ್ನ ಕಲೀರಿ. ಫಸ್ಟು ಮಾರ್ಕೆಟ್ಗೆ ಸ್ಟಾಪ್ ಲಾಸ್ ಕೊಡೋದು ಕಲ್ತ್ರೇ ನೀವು ಮಾರ್ಕೆಟಲ್ಲಿ ದುಡ್ಡು ಮಾಡ್ಲಿಕ್ಕಾಗೋದು. ಫಸ್ಟು ಸ್ಟಾಪ್ ಲಾಸ್ ಕೊಡೋದು ಕಲೀರಿ. ನೀವು ಯಾವಾಗ ಸ್ಟಾಪ್ ಲಾಸ್ ಕೊಡೋದನ್ನು ಕಲಿತೀರಾ ಮಾರ್ಕೆಟಲ್ಲಿ, you will become a very good trader in the market. So stop loss ಕೊಡೋದನ್ನು ಕಲೀಲಿಲ್ಲ ಅಂದರೆ ನೀವು ಯಾವತ್ತೂ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನನಗೆ ಮಾರ್ಕೆಟಲ್ಲಿ ಸ್ಟಾಪ್ ಲಾಸ್ ನಾನು ಇಲ್ಲಿ ಕೊಟ್ಟಿದ್ದೀನಿ, then I understood, okay ಮಾರ್ಕೆಟಲ್ಲಿ ಇಲ್ಲಿಂದ ಮತ್ತೆ ಅಗೇನ್ ಬೌನ್ಸ್ ಆಗಿ ಹೋಗುತ್ತೆ because sell because of selling pressure ಈ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ ಅಂತ. ಸೊ ಅಗೇನ್ ಅಲ್ಲಿಂದ ನಾನು ತೊಗೊಂಡೆ. ಸೊ ನೀವೇನು ಮಾಡಿರ್ತೀರಾ, ಮಾರ್ಕೆಟ್ ಕಂಟಿನ್ಯೂಸ್ ಬೀಳ್ತಾ ಇದೆ, let take it on retracement retracement ಅಂತ ಈ ರಿಟ್ರೇಸ್ಮೆಂಟ್ ಟ್ರೈ ಮಾಡಿರ್ತೀರಾ, ಇಲ್ಲಿ ಟ್ರೈ ಮಾಡಿರ್ತೀರಾ, ಇವೆಲ್ಲದರಲ್ಲೂ ನಿಮ್ಮ ಅಗೇನ್ ಸ್ಟಾಪ್ ಲಾಸ್ ಹಿಟ್ ಮಾಡಿರುತ್ತೆ ಮಾರ್ಕೆಟು. ಇವಾಗ ಏನು ಮಾಡ್ತಿದೆ ಮಾರ್ಕೆಟು? ಸಿಂಪಲ್ ಲಾಜಿಕ್ಕು, ಮಾರ್ಕೆಟಲ್ಲಿ ಒಂದು ಬಿಗ್ ರೇಂಜ್ ಇರೋದ್ರಿಂದ ನಾವು ಮಾರ್ಕೆಟ್ is creating a complete option seller zone, ಓಕೆನಾ? ಇವಾಗ ಮಾರ್ಕೆಟ್ ಆಪ್ಷನ್ ಸೆಲ್ಲರ್ ಝೋನಲ್ಲಿದೆ. ಮಾರ್ಕೆಟಲ್ಲಿ ಇದರಿಂದ ಮೇಲಕ್ಕೆ ಮೂವ್ಮೆಂಟ್ ಆಗುತ್ತಾ? ನೋ ಐಡಿಯಾ. ಮಾರ್ಕೆಟ್ ಇಲ್ಲಿಂದ ಮೇಲಕ್ಕೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಅಂತ. ಅಂಟಿಲ್ ಅನ್ಲೆಸ್ ಇವತ್ತಿನ ಹೈ ಫೋರ್ ಏಯ್ಟಿ ಲೆವೆಲ್ನ ಏನಾದರೂ ಬ್ರೇಕ್ಔಟ್ ಮಾಡಿದರೆ ಹೊರತು ಮಾರ್ಕೆಟು ನಮಗೆ ಆಪ್ಷನ್ ಬೈಯರ್ ಫೇವರಾಗಿ ಮೂವ್ ಆಗುತ್ತೆ. ಅದರ್ವೈಸ್ ಟೋಟಲ್ ಮಾರ್ಕೆಟ್ ಇವತ್ತು ಆಪ್ಷನ್ ಸೆಲ್ಲರಾಗಿ ಸೈಡ್ ವೇಸ್ ಆಗೋ ನಿಲ್ಲೋ ಚಾನ್ಸಸ್ ಇದೆ. Because already ಟಾಪಿಂದ ಸೆಲ್ ಮಾಡಿದವ್ರಿಗೆ ಮತ್ತು ಬಾಟಮಿಂದ ಬೈ ಮಾಡಿದವ್ರಿಗೆ ಎರಡರಿಗೂ ಸ್ಟ್ರಾಡಲ್ ಸ್ಟ್ರಾಂಗಲ್ಗೆ ಮಾರ್ಕೆಟ್ ಸೆಂಟ್ರಲ್ ಇದೆ. This is not the place to trade for option buyers, ಓಕೆನಾ? ಆಪ್ಷನ್ ಬೈಯರ್ಸ್ಗೆ ಪ್ಲೇಸ್ ಅಲ್ಲ ಇದು ಟ್ರೇಡ್ ಮಾಡಲಿಕ್ಕೆ. ಕಲೀರಿ ಮಾರ್ಕೆಟಲ್ಲಿ ಆಪ್ಷನ್ ಬೈಯರ್ ಪ್ಲೇಸ್ ಯಾವುದು, ಆಪ್ಷನ್ ಸೆಲ್ಲರ್ ಪ್ಲೇಸ್ ಯಾವುದು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಅದೇ ರೀಸನ್ಗೆ ಹೇಳ್ತಿರೋದು. ಈಗ ಆಪ್ಷನ್ ಬೈಯರ್ಗೆ ಇಲ್ಲಿಂದ ಮೂಮೆಂಟ್ ಇತ್ತು, ಆ ಮೂಮೆಂಟ್ ಕ್ಯಾಪ್ಚರ್ ಮಾಡಿದವ್ರಿಗೆ ಈಸಿ. ಆಪ್ಷನ್ ಸೆಲ್ಲಿಂಗ್ ಇವತ್ತು ಕೆಳಗೆ ಬೆಳಗ್ಗೆಯಿಂದ ಲೈಕ್ ಸೆಲ್ ಮಾಡೋರಿಗೆ ಅಫ್ಕೋರ್ಸ್ ಅವರು ಒಂದು ದಿನ ಸೆಲ್ ಮಾಡಿ ಇವತ್ತು ಸಕ್ಸಸ್ ಆಗ್ಬೋದು, but this is not a price action. Obviously ಅವ್ರು ಲಾಸ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. So always wait for first fifteen minutes to trade. Trade ಮಾಡಲಿಕ್ಕೆ ಒಂದರಿಂದ ಹದಿನೈದು ನಿಮಿಷ ಆಲ್ವೇಸ್ ನಾನು ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಮೋರ್ ಓವರ್ ಇಷ್ಟು ತನಕ ನಾನು ನಿಮಗೆ ಗೈಡ್ ಮಾಡಿರೋದ್ರಲ್ಲಿ ನನ್ನ ಲೈಕ್ ಕ್ಲಾಸ್ ಜಾಯ್ನ್ ಆಗೋರಿಗೆ ನಾನು ಯಾವತ್ತಿಗೂ ಓಪನ್ ಇಂಟ್ರೆಸ್ಟ್ ಚಾರ್ಟ್ನ ಕಲಿಸೋದಿಲ್ಲ, ಪ್ರೀಮಿಯಂ ಚಾರ್ಟ್ಗಳನ್ನ ರೀಡ್ ಮಾಡೋದು ಹೇಳ್ಕೊಡೋದಿಲ್ಲ. Because and third one ಸ್ಟಾಕ್ಸ್ಗಳು ನೋಡಿ ಇಂಡೆಕ್ಸ್ನ ಟ್ರೇಡ್ ಮಾಡೋದು ಹೇಳ್ಕೊಡಲ್ಲ. ಈ ಮೂರಂತೂ ನಾನು ಯಾವತ್ತೂ ಮಾಡೋದಿಲ್ಲ. Because ಇಷ್ಟೆಲ್ಲ ಮಾಡಿ ನೀವು ಟ್ರೇಡರ್ ಎಲ್ಲಿಂದ ಆಗ್ತೀರಾ? ಸಾಧ್ಯನೇ ಇಲ್ಲ ಟ್ರೇಡರ್ ಆಗಲಿಕ್ಕೆ. It's very difficult. ನಿಮಗೆ ಇಷ್ಟೆಲ್ಲ ಅದನ್ನು ಮಾಡಿ ನಾನು ಟ್ರೇಡರ್ ಆಗ್ತೀನಿ ಅಂದರೆ ನಿಮ್ಮನ್ನು ನೀವು ಇಕ್ಕಟ್ಟಿನ ಪರಿಸ್ಥಿತಿಗೆ ತಳ್ಕೊಳ್ತಿದ್ದೀರಾ ಅಂತ ಅರ್ಥ. Because ನೀವು ಅಲ್ಲಿ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, it's very difficult ಆಗುತ್ತೆ ನಿಮಗೆ. ಅದೇ ರೀಸನ್ಗೆ ಹೇಳ್ತಾ ಇರೋದು. ಸೊ ಬಿ ಎ ಕಾನ್ಫಿಡೆಂಟ್. ಮಾ ಸ್ಟಾಕ್ ಮಾರ್ಕೆಟಲ್ಲಿ ಕೂಡ ದುಡ್ಡಿದೆ, ಸ್ಟಾಕ್ ಮಾರ್ಕೆಟಲ್ಲಿ ಕೂಡ ಪೀಸ್ಫುಲ್ ಮೈಂಡ್ ಇದೆ. ಕಲಿಬೇಕಷ್ಟೇ, ನೀವು ಕಲಿತ್ರೆ ಎಲ್ಲ ಈಸಿ ಆಗುತ್ತೆ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ನೀವು ಕೇಳ್ಬೋದು, ಸರ್ ನೀವು ದಿನಕ್ಕೆ ಹತ್ತು ಹತ್ತು ಸಾವಿರ more than enough to lead the life, ಒಂದು ತಿಂಗಳಿಗೆ ಎರಡು ಲಕ್ಷ ಒಂದೂವರೆ ಲಕ್ಷ ದುಡ್ಡು ಮಾಡ್ಕೊಳ್ತೀರಾ ಅಂದರೆ ಅದಕ್ಕಿಂತ ಎಕ್ಸ್ಟ್ರಾ ಬೇಕಾ? ಬೇಕಿಲ್ಲ. ಸೊ ನೀವು ಅದೇ ಥರನೇ ಥಿಂಕ್ ಮಾಡಿ, ಸೇಮ್ ವೇ ನಿಮ್ಮ ಥಾಟ್ಸನ್ನು ನೀವು ಚೇಂಜ್ ಮಾಡ್ಕೊಳ್ತಾ ಹೋದರೆ ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗೇ ಆಗ್ತೀರಲ್ವಾ? ಸೊ ಅದರ್ವೈಸ್ ನೀವು ಪ್ರಾಫಿಟಬಲ್ ಟ್ರೇಡರ್ ಎಲ್ಲ ಆಗ್ತೀರಾ? ಸೊ ಇವತ್ತು ನಿಫ್ಟಿಯಲ್ಲಿ ಇದಾದರೆ ಬುಲಿಶ್ ಸೈಡಿಂದ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? Let see what Bank Nifty done it. Usually bank ನಿಫ್ಟಿನ ನಾನು ನೋಡೋದು ಇಲ್ಲ, ಟ್ರೇಡ್ ಮಾಡೋದು ಇಲ್ಲ ಇವಾಗ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ವೆರಿ ಶಾರ್ಪ್ ಸೆಲ್ಲಿಂಗ್ ಬಂದಿದೆ ಕಂಪೇರ್ ಟು ನಿಫ್ಟಿ. ಅದು ಬರಲೇಬೇಕಿತ್ತು, because bank ನಿಫ್ಟಿಯಲ್ಲಿ ನಿನ್ನೆ ಅಂತ ಏನು ಬುಲಿಶ್ ಇರಲಿಲ್ಲ, ಸೈಡ್ ವೇಸ್ ಇತ್ತು. So Bank Nifty twenty forty eight thousand eight ಫಿಫ್ಟಿಯಿಂದ single stretch forty eight thousand three hundred ತನಕ ಬಂದಿದೆ. It means forty eight thousand eight hundred three hundred almost high five hundred point within ಎಷ್ಟು ಲೈಕ್ ನಿಮಗೆ ಆಲ್ಮೋಸ್ಟ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಸೊ ಎಂಟು ಕ್ಯಾಂಡಲಲ್ಲಿ ಈಗ ನಿಮಗೆ ಐನೂರು ಪಾಯಿಂಟ್ ಮೂಮೆಂಟ್ ಆಗಿದೆ ಮಾರ್ಕೆಟಲ್ಲಿ. ಸೊ ಎಂಟು ಕ್ಯಾಂಡಲ್ ಐನೂರು ಪಾಯಿಂಟ್ ಮೂಮೆಂಟ್ ಆಗಿದೆ. ಲೈಕ್ ಮಾರ್ಕೆಟ್ ಇನ್ನೂ ಕೆಳಗಡೆ ಹೋಗುತ್ತೆ ಅಂತ ಟ್ರೇಡ್ ಮಾಡಿದವ್ರಿಗೆ ಡೆಫಿನೆಟಾಗಿ ಸ್ಟಾಪ್ ಲಾಸು ಇಲ್ಲ, ಅವರು ಟಾಪಿಂದ ಸೆಲ್ ಮಾಡಿದವ್ರು ಬಿಡಿ, ಇಲ್ಲ ಇಲ್ಲಿ ಬಾಟಮಲ್ಲಿ ಎಲ್ಲರೂ ಸೆಲ್ ಮಾಡಿದವ್ರು ಇದ್ದರೆ ಅವ್ರು ಸ್ಟಾಪ್ ಲಾಸ್ ಹಿಟ್ಟಾಗಿದೆ ಅಲ್ವಾ ಮಾರ್ಕೆಟಲ್ಲಿ. ಯಾಕೆ ಸ್ಟಾಪ್ ಲಾಸ್ ಹಿಟ್ಟಾಗಿದೆ? Because bank Nifty ಒಂದು ಅಷ್ಟು ನಿಮಗೆ ಲಿಕ್ವಿಡಿಟಿ ಇಲ್ಲ ಇತ್ತೀಚೆಗೆ. ನಿಫ್ಟಿ ಕಂಪೇರ್ ಟು ನಿಫ್ಟಿ, ಓಕೆನಾ? ನಿಫ್ಟಿಯಲ್ಲಿ ಲಿಕ್ವಿಡಿಟಿನೂ ಇದೆ, ನಿಫ್ಟಿ ಮೂಮೆಂಟ್ ಕೂಡ ಡಿಫ್ರೆಂಟಾಗಿ ಆಗುತ್ತೆ compare to Bank Nifty. So ಹಾಗಾಗಿನೇ ಲೈಕ್ ನೀವು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋರಿದ್ರೆ ಆದಷ್ಟು ಮಾರ್ಕೆಟ್ನ ಡೈನಾಮಿಕ್ಸ್ನ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡಿ. ಬ್ಯಾಂಕ್ ನಿಫ್ಟಿ ಯೂಶಲಿ ಹೊಸಬ್ರು ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ, because ಅದ್ರ ಪ್ರೀಮಿಯಂ ಕೂಡ ಹೈ ಇರುತ್ತೆ, ಪ್ರೈಸ್ ಕೂಡ ಹೈ ಇರುತ್ತೆ. ಹಾಗಾಗಿ ಬಟ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಈಸಿ. ಸೊ ನಿಫ್ಟಿಯಲ್ಲಿ ಇವಾಗ ಪ್ರೆಸೆಂಟ್ ಅಂತೂ ಯಾವುದೇ ಕಾರಣಕ್ಕೂ ಇವತ್ತಿಗೆ ನೋ ಮೋರ್ ಟ್ರೇಡ್ಸ್, ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಲಿಕ್ಕೆ ಹೋಗ್ಬಿಡಿ. ಸೊ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ I will close the portal, I will I have to go outside, I will go outside, no problem. So ಇಷ್ಟು ನಿಮಗೆ ಇವತ್ತಿಂದ ಸಿನಾರಿಯೋ, ಇವತ್ತಿಂದು ಸಿಂಪಲ್ ಲಾಜಿಕ್ ಟ್ರೇಡ್ಸು. ಸರ್ ಇಷ್ಟು ದೂರ ಬಿದ್ರೂ ನೀವೇನಕ್ಕೆ ಪುಟ್ ಸೈಡ್ ಟ್ರೇಡ್ ಮಾಡಿಲ್ಲ ಅಂತ ಆಫ್ಟರ್ ಈ ವಿಡಿಯೋ ನೋಡಿದ ಮೇಲೆ ನನಗೆ ಡೌಟ್ಸ್ ಬರುತ್ತೆ. ದಯವಿಟ್ಟು ನೀವು ಡೌಟ್ಸ್ ಕಳ್ಸೋಕ್ಕೆ ಮುಂಚೆ ನಿಮ್ಮನ್ನು ನೀವು ಅನಾಲಿಸಿಸ್ ಮಾಡ್ಕೊಳ್ಳಿ. ನನಗೆ ಮೈಂಡ್ ಸೆಟ್ಟು ಕಾಲ್ ಇದ್ದಿದ್ದು because ನಿನ್ನೆ ಕಾಲ್ ಮಾ ನಾನು ಒನ್ಸ್ ಡೈರೆಕ್ಷನ್ ಮಾರ್ಕೆಟ್ನ ನೋಡೋನು. ಸೊ ಲೈಕ್ ನನಗೆ ಇಲ್ಲಿಂದ ಬಂದರೆ ಪುಟ್ ಸೈಡಿಂದ ಬರುತ್ತೆ, ಕಾಲ್ ಸೈಡಿಂದ ಬರುತ್ತೆ. ಲೈಕ್ ಯಾಕೆಂದರೆ ನೀವು ಯೂಶಲಿ ಹೇಳೋದಾದರೆ ನೀವು ಎನಿ ಇಂಡಿಕೇಟರ್ ಯೂಸ್ ಮಾಡಿ ಯಾವ್ದಾದ್ರು ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಯೂಸ್ ಮಾಡಿದರೆ ಅವು ಟಾಪಲ್ಲಿ ಮಾರ್ಕೆಟ್ ಲೈನ್ಸ್ಗಳನ್ನ ತೋರಿಸ್ತಾ ಇರುತ್ತೆ, ಬಾಟಮು ಟಾಪ್ ಲೈನ್ಸ್ಗಳು. ಬಟ್ ನಾನು ಅದನ್ನು ಬಿಲೀವ್ ಮಾಡೋದಿಲ್ಲ. ನನಗೆ ಮಾರ್ಕೆಟಲ್ಲಿ ಹಿಂದಿನ ದಿನ ಏನಾಗಿರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಿಂದಿನ ದಿನ ನನಗೆ ನಿನ್ನೆ ಬೈಯಿಂಗ್ ಪ್ರೆಷರ್ ಇದೆ ಮಾರ್ಕೆಟಲ್ಲಿ, ಪ್ಲಸ್ ಗ್ಯಾಪ್ ಅಪ್ ಆಗಿದೆ. ಸೊ it means ಮಾರ್ಕೆಟಲ್ಲಿ buying pressure plus gap up ಆಗಿರೋದ್ರಿಂದ market has to hold one place. ಒಂದು ಪ್ಲೇಸನ್ನು ಮಾರ್ಕೆಟು ಹೋಲ್ಡ್ ಮಾಡಲೇಬೇಕು. ಆ ಪ್ಲೇಸ್ ಇಲ್ಲಿಂದ ಹೋಲ್ಡ್ ಮಾಡಿದೆ ಅನ್ನೋದು ಗೊತ್ತೇ ಗೊತ್ತಾಗ್ತಿದೆ. ಸೊ ಎಕ್ಸಾಕ್ಟಾಗಿ ನನಗೆ ಈ ಲೆವೆಲಿಗೆ ಬಂದಾಗಲೇ ಗೊತ್ತಿತ್ತು ಮಾರ್ಕೆಟಲ್ಲಿ ಇಲ್ಲಿಂದ ಒಂದು ಅಪ್ಸೈಡ್ ಹೋಗುತ್ತೆ, because this candle is trapping candle. Clear ಕಟ್ಟಾಗಿ ಹೇಳ್ತಾ ಇದ್ದೀನಿ ನಾನು, ಈ ಕ್ಯಾಂಡಲು ಟ್ರ್ಯಾಪಿಂಗ್ ಕ್ಯಾಂಡಲ್ ಅಂತ ಗೊತ್ತಿತ್ತು. ನಾನು ಟ್ರ್ಯಾಪ್ ಆಗಿದ್ದೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಟ್ರ್ಯಾಪ್ ಆದ್ರೂ ನಾನು ಅಗೇನ್ ರಿಕವರಿ ಮಾಡಿದ್ದೀನಿ. ಯಾಕೆ? Why? Because I learnt. ನೀವು ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ. ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ನಿಮಗೆ ಮಾರ್ಕೆಟು ಒಂದು ಉತ್ತಮ ಪ್ರಾಫಿಟಬಲ್ ಝೋನಾಗಿ ಉಳ್ಕೊಳ್ಳುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯೋ ಅಂಥವ್ರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.